ಪೂರ್ತಿ ವಿರಾಮ ಕೊಡಿಲ್ಲ ಸಾಹೇಬ್ರ ನಮ್ಗ.
ಈ ವಾಟ್ಸಪ್ ದಯಮಾಡಿ ನಮ್ಮ ಲಾಸ್ಟ್ ಇದು ಈ ಬರ್ಕೊಂತ ಎಲೆಕ್ಷನ್ ಬಂತು, ನೀವು ಹೋಟ್ ಕೇಳಕ್ ಬರ್ತೀರಿ.
ಸಾಹೇಬ್ರ, ನೀರಿನ ಬಗ್ಗೆ.
ಈಗ ನಾವ್ ಇಂಥದ್ ಮಾಡಿವಪ್ಪ ಹೋಟ್ ಹಾಕ್ತೀರಿ ಅಂತ ಹೇಳಾಕ ಬೇಕಾ ನಿಮ್ಗೆ? ಎಷ್ಟು ವರ್ಷ ಆಗ್ತದೆ ಅಲ್ರಿ ಇದು? ಎಷ್ಟು ವರ್ಷ ಆತ? ನೀವು ಅವ್ರ ಮೇಲೆ ಹಾಕ್ತೀರ, ಅವ್ರು ನೀವು ಯಾರು ತಪ್ಪು ನೀವು ಕೂಡ್ಬೇಕಾ ಇಬ್ರ ಯಾವಾಗ ಕೂಡೋರಿ ನೀವು?
ನೀರಿನ ಮಾತ್ರ ಅಲ್ರಿ ಹೇಳಿ ಅಲ್ರಿ ಸಾಹೇಬ್ರ, ಅಲ್ರಿ, ಯಾವಾಗ ಕೊಡ್ತೀರಿ?
ಒಂದ್ ನಿಮಿಷ ಸುಮ್ಮನೆ ಜೋಶಿಯವ್ರ, ದಯಮಾಡಿ ಒಂದ್ ನಿಮಿಷ. ಅಲ್ರಿ, ನಾ ಹೇಳ್ತೀನಿ. ಈಗ ಗೌಡ್ ಕೇಳಿದ ಜನವರಿ ಫೆಬ್ರವರಿ ಅಂದ್ರೆ ಇದು ಮಾರ್ಚಕ್ ಬಂತು.
ಜನವರಿ ಫೆಬ್ರವರಿ ಅಂತ ಹೇಳಿದ್ದೆ, ಫೆಬ್ರವರಿ ನಡೆದೈತಿ, ನಾ ಪ್ರಯತ್ನ ಮಾಡತ್ತೀನಿ.
ಅಲ್ರಿ, ಅಲ್ರಿ, ಒಂದ್ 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 ಮಿನಿಟ್ ಅಲ್ರಿ, ಒಂದ್ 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 ಮಿನಿಟ್, ಒಂದ್ ಮಿನಿಟ್ ತಡ್ರಿ ಅವ್ರ.
ಅಲ್ರಿ, ನೀವು ಕೂಡುದಾರ ಯಾವಾಗ, ಮಾಡುದಾರ ಯಾವಾಗ, ಇದಾರ ಹೇಳ್ರಿ.
ಅಲ್ರಿ, ಅಲ್ಲ, ಈಗ ನೀವು
ನೋಡ್ರಿ, ನಾನು ಇಂಗ್ಲೀಷ್ ಕರೆದು ಹೇಳಿದ್ದೀನಿ, ಅವರು ಸಂಬಂಧಿತ ಆಫೀಸರ್ಗೆ ಒಂದ್ ನಿಮಿಷ ತಡ್ರಿ, ಅದು ರಿಪ್ಲೈ ಕಳ್ಸಂತ ಹೇಳಿದ್ದೀನಿ.
ಅಲ್ರಿ
ಅದು ಒಂದು ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅಂತ ಐತಿ, ಅದರಿಂದ ವರದಿ ಮಾಡಿ ಕಳಿಸ್ಬೇಕಾಯ್ತು, ಕಳಿಸಿಲ್ಲ, ಅದನ್ನ ಕಳ್ಸಂತ ಹೇಳಿನಿ.
ಇದನ್ನ ಚುನಾವಣೆಗೆ ಪೂರ್ವದಲ್ಲಿ ಮಾಡ್ತೀರಾ?
ನಿನ್ನೆ ನಿನ್ನೆ ಮಾತಾಡಿ ನಾನು.
ಅಲ್ರಿ, ಮಾತಾಡೋದು ಬ್ಯಾಡ್ರಿ.
ಅಲ್ಲ ಅಲ್ಲ, ಒಂದ್ ನಿಮಿಷ ತಡ್ರಿ,
ನಮಗ್ ಹೇಳೋದು ನಾವು ಚುನಾವಣೆಗಿಂತ ಪೂರ್ವದಲ್ಲಿ
ನಾ ಮಾತಾಡಿ ನಿಮ್ಗೆ ಹೇಳ್ತೇನೆ ಇವತ್ತು.
ನಾಳೆ ಹೋಟ್ ಕೇಳಕ್ ಬರ್ತೀನಿ, ನೀವು ಏನಂತ ಹೇಳ್ಕೊಡ್ಬೇಕು.
ಮಾತಾಡೋದಲ್ರಿ. ಅಲ್ರಿ, ನಮ್.